NAYANA BHARGAVA NEWS ಮುಖ್ಯಾಂಶಗಳು. ದಲಿತರ ಮೇಲೆ ದೌರ್ಜನ್ಯ ನಡೆದರೂ ಪೊಲೀಸರು ಕ್ರಮ ಕೈಗೊಂಡಿಲ್ಲ. ದಲಿತರ ಮೇಲಿನ ದೌರ್ಜನ್ಯ ಖಂಡಿಸಿ ದಲಿತ ಪರ ಸಂಘಟನೆಗಳಿಂದ ಪ್ರತಿಭಟನೆ. ವಾರ್ತೆಗಳ ವಿವರ. ವಿಜಯಪುರ ಜಿಲ್ಲೆಯಲ್ಲಿ ದಲಿತರ ಮೇಲೆ ನಿರಂತರ ದೌರ್ಜನ್ಯ, ದಬ್ಬಾಳಿಕೆ, ಜಾತಿ ನಿಂದನೆ ನಡೆಸಿದರೂ ಸಂಬಂಧಿಸಿದ ಪೊಲೀಸ್ ಇಲಾಖೆ ಸೂಕ್ತ ಕ್ರಮ ಕೈಗೊಂಡಿಲ್ಲ. ದಲಿತರ ಮೇಲೆ ದೌರ್ಜನ್ಯ ಮಾಡುವ ಅಧಿಕಾರಿಗಳನ್ನ ಅಮಾನತುಗೊಳಿಸಬೇಕೆಂದು ಮಂಗಳವಾರ ಮುದ್ದೇಬಿಹಾಳ ತಾಲೂಕಿನ ವಿವಿಧ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ದಲಿತರ ಮೇಲಿನ ದೌರ್ಜನ್ಯ, ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಲು ಸೇರಿದಂತೆ ಹತ್ತು ಬೇಡಿಕೆಗಳ ಮನವಿ ಪತ್ರವನ್ನ ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರಿಗೆ ತಹಶೀಲ್ದಾರ್ ಕಚೇರಿಯ ಮೂಲಕ ಸಲ್ಲಿಸಿದರು. ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ದಲಿತ ಪರ ಮುಖಂಡರುಗಳಾದ ಹರೀಶ್ ನಾಟಿಕರ್, ಡಿಬಿ ಮುದೂರ್, ಸಿಜಿ ವಿಜಯಕರ್, ತಿಪ್ಪಣ್ಣ ದೊಡಮನಿ ಮಾತನಾಡಿ, ಹುಣಸಗಿ ತಾಲೂಕಿನ ಬಪ್ಪರ್ಗಿಯಲ್ಲಿ ಹದಿನಾಲ್ಕು ವರ್ಷದ ದಲಿತ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಲಾಗಿದೆ. ಇಲ್ಲಿಯವರೆಗೂ ಆರೋಪಿಯನ್ನ ಬಂಧಿಸಿಲ್ಲ. ಕುಷ್ಟಗಿಯಲ್ಲಿ ಇಂತಹದೇ ಘಟನೆ ನಡೆದಿದೆ. ಬಾಗೇವಾಡಿ, ತಾಳಿಕೋಟೆಯಲ್ಲಿ ದಲಿತರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಮಾಡುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಬಾಲಿಕೆಯ ಮೇಲೆ ಅತ್ಯಾಚಾರ ಮಾಡಿದ ಆರೋಪಿಯ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾದರೂ ಆರೋಪಿಗಳನ್ನ ಬಂಧಿಸಿಲ್ಲ ಮತ್ತು ಬಾಗೇವಾಡಿಯ ಡಿವೈಎಸ್ಪಿ ವ್ಯಾಪ್ತಿಯಲ್ಲಿ ಇಪ್ಪತ್ತೊಂದು ಅಟ್ರಾಸಿಟಿ ಕೇಸ್ ಆಗಿದ್ದರೂ ಸಂಬಂಧಿಸಿದ ಆರೋಪಿಗಳನ್ನ ಬಂಧಿಸಿಲ್ಲ. ಅಟ್ರಾಸಿಟಿ ಕೇಸ್ ಮಾಡಿದರೆ ಬಂಧಿಸಬೇಕಿಲ್ಲ, ಈಗ ಕಾನೂನು ಬದಲಾಗಿದೆ ಎಂದು ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಹೇಳುತ್ತಾರೆ. ಬದಲಾದಂತಹ ಕಾನೂನನ್ನ ತೋರಿಸಬೇಕು, ಇದರ ಹಿಂದೆ ರಾಜಕೀಯ ಒತ್ತಡ ಇರಬೇಕು. ಡಿವೈಎಸ್ಪಿ ಅವರನ್ನ ಅಮಾನತುಗೊಳಿಸಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಮಹಿಳೆ ಹಾಗೂ ದಲಿತರ ಬಗ್ಗೆ ಅವಹೇಳನಕಾರಿ ಪದ ಬಳಕೆ ಮಾಡಿದ್ದಾರೆ ಎನ್ನಲಾದ ಆಡಿಯೋ ವೈರಲ್ ಹಿನ್ನೆಲೆ ಆರ್ಆರ್ ನಗರ ವಿಧಾನಸಭೆ ಕ್ಷೇತ್ರದ ಶಾಸಕ ಹಾಗೂ ಮಾಜಿ ಸಚಿವ ಮುನಿರತ್ನ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಮತ್ತು ಅವರನ್ನ ರಾಜ್ಯದಿಂದಲೇ ಗಡಿಪಾರು ಮಾಡುವಂತೆ ಆಗ್ರಹಿಸಿದರು. ಈ ವೇಳೆ ಪ್ರಕಾಶ್ ಸರೂರ್, ದೇವರಾಜ್ ಹಂಗರಗಿ, ಸಿದ್ದು ಕಟ್ಟಿಮನಿ ಮಾತನಾಡಿದರು.
ಅದರಂತೆ ಬೆಂಗಳೂರು ನಗರದ ಒಬ್ಬ ಶಾಸಕ, ಲುಚ್ಚ ಶಾಸಕ ಮುನಿರತ್ನ ಎನ್ನುವರು ಅವನು ಮಾಡಿದಂತ ಅಕೃತ್ಯ ನಿಮಗೆ ಎಲ್ಲ ಈಗ ತಿಳಿದ ವಿಷಯ ಆಗಿದೆ. ಆದ್ರೂ ಕೂಡ ಆ ನೀಚ ಪ್ರವೃತ್ತಿಯ ಒಬ್ಬ ಎಂ ಎಲ್ ಎನ ನಾವು ಸದಸ್ಯತ್ವ ರದ್ದಾಗುವವರೆಗೂ ಉಗ್ರ ಸ್ವರೂಪದ ಹೋರಾಟವನ್ನು ನಾವು ಮಾಡಲಿಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಈ ಸರ್ಕಾರಕ್ಕೆ. ಅದೇ ರೀತಿಯಾಗಿ ನಮ್ಮ ಮುದ್ದೇಬಿಹಾಳದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬಾಗೇವಾಡಿ ಡಿವೈಎಸ್ಪಿ ಅವರು, ಬಾಗೇವಾಡಿ ಡಿಎಸ್ಪಿ ಅವರು ಆ ಬೆಂಗಳೂರಲ್ಲಿ ಇರ್ತಕ್ಕಂಥ ಕಾನೂನೇ ಬೇರೆ, ಇಲ್ಲಿ ಮುದ್ದೇಬಿಹಾಳದಲ್ಲಿ ಬಾಗೇವಾಡದಲ್ಲಿ ತಂದೆ ಆದಂತ ಒಂದು ಕಾನೂನು ತಂದ. ನಮ್ಮ ಬಂಧುಗಳೇ, ನಿಮ್ಗೆ ಹೇಳ್ಬೇಕಂದ್ರ ತಂದೆ ಆದಂತ ಒಂದು ಸ್ವಂತ ಕಾನೂನು. ಯಾಕಂದ್ರೆ ಸುಮಾರು ಇಪ್ಪತ್ತೊಂದು ಅಟ್ರಾಸಿಟೀಸ್ಗಳಾಗ್ಯಾವ ಅವನ ವ್ಯಾಪ್ತಿಯಲ್ಲಿ. ಡಿವೈಎಸ್ಪಿ ಅವರ ವ್ಯಾಪ್ತಿಯಲ್ಲಿ ಇಪ್ಪತ್ತೊಂದು ಅಟ್ರಾಸಿಟೀಸ್ಗಳಾಗಿದ್ದವ. ಯಾವುದಕ್ಕೂ ಕೂಡ ಅರೆಸ್ಟ್ ಮಾಡಿಲ್ಲ, ಯಾರಿಗೂ ಕೂಡ ಶಿಕ್ಷೆ ಕೊಡಿಸಿಲ್ಲ. ನಾವು ದಲಿತ ನಾಯಕರು ಹೋದ್ರೆ ನಮ್ಮೆಗೆ ಕೇಸ್ ಹಾಕುವಂತ ಪ್ರವೃತ್ತಿಯನ್ನು ಇಟ್ಕೊಂಡಿದ್ದಾನೆ. ಮಾನ್ಯ ಡಿಎಸ್ಪಿ ಅವರೇ, ನಿಮ್ಮ ಜಾಗ ಇಲ್ಲಿಂದ ಕದಲುವರೆಗೆ, ನಿಮ್ಮನ್ನು ನಾವು ಅಮಾನತುಗೊಳಿಸುವವರೆಗೆ ಇಡೀ ನಮ್ಮ ಜಿಲ್ಲೆಯಾದ್ಯಂತ ಹೋರಾಟ ಮಾಡ್ತೀವಿ ಅನ್ನುವಂತ ಮಾತನ್ನು ಕೂಡ ಡಿವೈಎಸ್ಪಿಗೆ ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ಮುನಿರತ್ನ ಮ್ಯಾಗೆ ಕೇಸ್ ಆಯ್ತು ಅಟ್ರಾಸಿಟೀಸ್, ಕೂಡಲೇ ಅವನು ಇಪ್ಪತ್ನಾಲ್ಕು ಗಂಟೆ ಒಳಗೆ ಅರೆಸ್ಟ್ ಮಾಡಿದ್ರು ಅಲ್ಲಿ ಪೊಲೀಸರು. ಅವರಿಗೆ ನಾವಿವತ್ತ ನಮನವನ್ನು ತಿಳಿಸ್ಬೇಕಾಗುತ್ತದೆ. ನೀನೇನು ಮಾಡಿದ್ಯಪ್ಪ ಮಹಾ ಡಿ
ನಮ್ಮ ದಲಿತರ ಆಸ್ತಿ ಪಾಸ್ತಿಯನ್ನು ರಕ್ಷಣೆ ಮಾಡಬೇಕು. ಆದರೆ ಸರ್ಕಾರ ಮೇಲಿನ ಕುಂತ ಕೇಸ್ ಹೊಲ ಮೇದಾಗ ನಾವು ಯಾರಿಗೆ ನ್ಯಾಯ ಕೇಳಬೇಕು? ಬಸವನ ಬಾಗೇವಾಡಿ ತಾಲೂಕ ಏನು ಈ ಜಾತ್ರೆಯಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಆ ಜಾತ್ರೆಯಲ್ಲಿ ದಲಿತರ ಮೇಲೆ ಮಾರಣಾಂತಿಕ ಹಲ್ಲೆ ಆಯಿತು. ಅಲ್ಲಿ ಫಿರ್ಯಾದಿ ದಾಖಲು ಮಾಡಿದರೂ ಕೂಡ ಅಲ್ಲಿ ಫಿರ್ಯಾದಿಯನ್ನು ಸ್ವೀಕಾರ ಮಾಡಿದರು. ಕೇವಲ ಮೂಗಿಗೆ ತುಪ್ಪ ಒರೆಸುವಂಥ ಕೆಲಸ ಮಾಡಿದರು. ಮಾನ್ಯ ಡಿ ಎಸ್ ಪಿ ಸಾಹೇಬರು ಅವರನ್ನ ಆರೋಪಿಗಳನ್ನು ದಸ್ತಗಿರಿ ಮಾಡಬೇಕಾಗಿತ್ತು. ಈಗ ನಮ್ಮ ನಿಮ್ಮೆಲ್ಲರ ಕೂಗು ಮಾನ್ಯ ಡಿ ಎಸ್ ಪಿ ಸಾಹೇಬರನ್ನ ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಮತ್ತು ಅವ್ರ ಮೇಲೆ ಉನ್ನತ ಮಟ್ಟದ ತನಿಖೆಯನ್ನು ನೇಮಿಸಬೇಕು ಅಂತೇಳಿ ವಿವಿಧ ಬೇಡಿಕೆಗಳಿವೆ.
ಕೂಡ ಈ ಭಾರತ ದೇಶದ ಮಕ್ಕಳು ಅಂತಕ್ಕಂಥದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಅದೇ ರೀತಿ ಕೊಪ್ಪಳದಲ್ಲಿ, ಬಾಗಲಕೋಟೆಯಲ್ಲಿ ಒಬ್ಬ ಯುವಕ ಒಂದು ಗಣಪತಿ ದೇವಸ್ಥಾನಕ್ಕೆ ಹೋಗಿದಾನಂತೇಳಿ ಅವನನ್ನ ಕಂಬಕ್ಕೆ ಕಟ್ಟಿ ತಳಿಸ್ತಾರೆ. ಇದು ಎಂತ ನಾಚಿಕೆಗೇಡಿನ ಸಂಗತಿ ಅಂದ್ರೆ, ನಾವಿನ್ನೂ ಕೂಡ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಕ್ಕಳು ನಾವು ಯಾವ ರೀತಿ ಸೌಮ್ಯ ಸ್ವಭಾವದಿಂದ ಇದೀವಿ ಅಂತಕ್ಕಂಥದ್ದನ್ನು ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನಮಗೂ ಕೂಡ ತಾಕತ್ತಿದೆ, ನಾವು ಎದ್ದು ನಿಂತ್ರೆ ನೀವ್ಯಾರು ಉಳಿಯಲ್ಲ, ನೀವ್ಯಾರು ಉಳಿಯಲ್ಲ. ನಮಗೂ ಕೂಡ ಶಕ್ತಿ ಇದೆ, ಆದ್ರೆ ನಾವು ಶರಣ ತತ್ವವನ್ನ ಪಾಲಿಸ್ತಾ ಬಂದಿದ್ದೇವೆ. ಸಭೆ ಕರೆದಿದ್ರು, ನಾವು ಕೂಡ ಆ ಸಭೆಗೆ ಹೋಗಿದ್ದೇವೆ. ಅಲ್ಲಿ ಅಟ್ರಾಸಿಟಿ ಕೇಸ್ ಆದ್ರೆ ನೀವು ಯಾಕೆ ಅರೆಸ್ಟ್ ಮಾಡಲ್ಲ ಅಂತೇಳಿ ನಮ್ಮ ನಾಯಕರು ಪ್ರಶ್ನೆ ಮಾಡಿದಾಗ ಅವರೊಂದು ಉತ್ತರ ಹೇಳಿದ್ರು, ಅಟ್ರಾಸಿಟಿ ಕೇಸ್ ಆದ ತಕ್ಷಣ ಅರೆಸ್ಟ್ ಮಾಡುವಂತ ಅವಕಾಶ ಇಲ್ಲ, ಆ ಅಟ್ರಾಸಿಟಿ ಕೇಸಲ್ಲಿ ಅನೇಕ ರೀತಿಯ ವಿಧಗಳಿದಾವೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇವತ್ತು ಆ ಡಿವೈಎಸ್ ಪಿ ಸಾಹೇಬ್ರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಅದೇ ಮುನಿರತ್ನ ಅವರು ದಲಿತ ವ್ಯಕ್ತಿಗೆ ಹೀನಾಯವಾಗಿ ಮಾತನಾಡಿದ್ದಕ್ಕಾಗಿ ಬರೀ ಆಡಿಯೋ ರಿಲೀಸ್ ಆದ್ಮೇಲೆ ಅವನ ಮೇಲೆ ಎಫ್ I R ಆಗಿ ಅವನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪೊಲೀಸರು ಚೇಂಜ್ ಮಾಡಿ ಅವನನ್ನು ಅರೆಸ್ಟ್ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಕಾನೂನು ಯಾವುದು, ನಿಮ್ಮ ಹತ್ರ ಕಾನೂನು ಯಾವುದು? ನೀವು ಉತ್ತರ ಕೊಡ್ಬೇಕು ಇವತ್ತು ಡಿವೈಎಸ್ ಪಿ ಸಾಹೇಬರು. ಹೀಗಾಗಿ ಇಪ್ಪತ್ತೊಂದು ಪ್ರಕರಣಗಳು ಅವರ ವ್ಯಾಪ್ತಿಯಲ್ಲಿ ದಾಖಲಾಗಿದ್ದಾವೆ, ಆದ್ರೆ ಒಬ್ಬರನ್ನು ಕೂಡ ಅರೆಸ್ಟ್ ಮಾಡ್ತಾ ಇಲ್ಲ. ಇದು ಡಿವೈಎಸ್ಪಿ ಅವರು ಏನು ತಾವು ಸ್ವ ಇಚ್ಛೆಯಿಂದ ಮಾಡ್ತಾ ಇದ್ದಾರೋ ಅಥವಾ ಯಾವುದೋ ಒಬ್ಬ ರಾಜಕಾರಣಿ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೋ ಅಂತಕ್ಕಂಥ ಉತ್ತರನ ಅವರು ನಮಗೆ ಹೇಳಬೇಕಾಗಿದೆ ಇವತ್ತು. ಅದಕ್ಕಾಗಿ ದಲಿತರ ಅತಿ ಹೆಚ್ಚು ಮತವನ್ನ ಆರ್ ಆರ್ ನಗರದಲ್ಲಿ ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಮತಗಳು ದಲಿತರ ಮತಗಳಿದಾವೆ. ಅಂತ ದಲಿತರ ಮತಗಳನ್ನ ತಗೊಂಡು ದಲಿತರ ಬಗ್ಗೆ ಏಳ ಏನಂತಕ್ಕಂಥ ಮಾತನಾಡಿರ್ತಕ್ಕಂಥ ಆ ಮುನಿರತ್ನನನ್ನ ಇವತ್ತು ಇವತ್ತು ಸರ್ಕಾರ ಮತ್ತು ಭಾರತೀಯ ಜನತಾ ಪಕ್ಷ ತಾವೇನಾದ್ರೂ ದಲಿತ ಪರವಾಗಿ ಇದ್ದೀವಿ ಅಂದ್ರೆ ಅವನನ್ನ ಕೂಡಲೇ ವಜಾ ಮಾಡಬೇಕು.
ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನಾವು ಬಂದು ಏನು ಎಸ್ ಪಿ ಅವರ ಆಫೀಸ್ ಮುಂದೆ ಒಂದು ಉಗ್ರವಾದಂತ ಹೋರಾಟವನ್ನು ಮಾಡ್ತಾ ಇದ್ದೇವೆ ನಾವು. ಯಾಕಂತಂದ್ರ ಮೊನ್ನೆ ದಿವಸ ನಾವು ಬಾಗಲಕೋಟೆಗೆ ಹೋಗಿ ಪರಶುರಾಮ್ ನೀಲ್ ನಾಯಕ್ ಅಂತ ಹೇಳಿ ಅಲ್ಲೊಬ್ರು ಕೂಡ ನಮ್ಮ ಈ ಒಂದು ದೊಡ್ಡ ನಾಯಕರವರು, ಯಾಕೆ ಒಂದು ಶಕ್ತಿ ಅವರು, ಅವ್ರಿಗೂ ಕೂಡ ನಾವು ಭೇಟಿಯಾಗಿ ಬಂದೇವಿ. ನಮ್ಮ ಜಿಲ್ಲೆಯಿಂದ ಕೂಡ ನಾವು ಸಪೋರ್ಟ್ ಮಾಡ್ತೀವಿ. ಆ ಬಲ್ಲಪ್ಪ ನಂದಗಾವಿ ಇಲ್ಲೇ ಅಥಣಿ ತಾಲೂಕು ಕಲ್ಲೋಳಿ ಅವರವರು, ಅವ್ರ ಹೆಸರು ಬಲ ಬಲರಾಮ, ಶಾರ್ಟ್ಕಟ್ ಆಗಿ ಬಲ್ಲಪ್ಪ ಅಂತ ಹೇಳಿ ಕೇಸಿ ಹೆಸರು ಇಟ್ಕೊಂಡಾರ ಅವರು. ಅಲ್ಲಿನೂ ಕೂಡ ಅವರು ಒಂದು ದಲಿತ ವಿರೋಧಿ ಚಟುವಟಿಕೆಯನ್ನು ಮಾಡ್ಕೊತಾನೆ ಬಂದಾರತ್ತ. ಅಲ್ಲಿನೂ ಕೂಡ ನಾವೆಲ್ಲರನ್ನು ಕೇಳೇವಿ ಈಗ. ಆದ್ರೆ ಈಗ ಇದು ಸಂಪೂರ್ಣವಾಗಿ ತನಿಖೆ ಆಗ್ಬೇಕು, ಅರೆಸ್ಟ್ ಮಾಡೋದಿಲ್ಲ ಅಂತೇಳಿ ಎಲ್ಲಿ ಕಾನೂನು ಅಂತೇಳಿ ನಮ್ಗೆ ತೋರಿಸ್ಬೇಕು. ಇಲ್ಲಿಕಂದ್ರೆ ನಾವು ಇಡೀ ಬಿಜಾಪುರ ಜಿಲ್ಲೆಯಾದ್ಯಂತ ಎಲ್ಲರೂ ಕರೆದು ನಾವು ಆಫೀಸ್ ಮುಂದೆ, ಎಸ್ ಪಿ ಆಫೀಸ್ ಮುಂದೆ ಹೋರಾಟ ಮಾಡ್ತೀವಿ.
ಅರೆಸ್ಟ್ ಮಾಡಲು ನಿಮಗೆ ಕಾನೂನು ಇಲ್ವಾ? ಯಾಕೆ ಏನ್ ರಾತ್ರೋರಾತ್ರಿ ಚೇಂಜ್ ಆಯ್ತಾ ಅಥವಾ ನಿಮಗಷ್ಟೇ ಕಾನೂನು ಚೇಂಜ್ ಆಯ್ತಾ? ದಯವಿಟ್ಟು ಇದಕ್ಕೆ ಉತ್ತರ ಕೊಡಬೇಕು. ಪ್ರಕರಣ ದಾಖಲಾದಂತ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆರೋಪಿಗಳನ್ನು ಬಂಧಿಸಬೇಕಂತ ಇಡೀ ಭಾರತ ಸರ್ಕಾರನೇ ಹೇಳುತ್ತೆ. ನೀವು ಯಾವ ರೀತಿ ಸರ್ಕಾರವನ್ನು ಅಳವಡಿಸ್ಕೊಂಡಿರಿ, ನೀವೇನು ಯಾವ ರೀತಿ ಕಾನೂನು ಓದಿ ಬಂದಿರಿ ಅಂತ ನಮಗಂತೂ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ನಿಮಗೆ ತರಬೇತಿ ಕೊರತೆ ಇದೆ, ಆ ತರಬೇತಿ ನೀವು ಕೂಡಲೇ ರಾಜೀನಾಮೆ ಕೊಟ್ಟು ಆ ತರಬೇತಿಯನ್ನು ಪಡೆದುಕೊಂಡು ಪುನಃ ಬರ್ಬೇಕಂತ ಈ ಒಂದು ವೇದಿಕೆ ಮುಖಾಂತರ.
ಎಂ ಎಲ್ ಎ ಆ ಎಂ ಎಲ್ ಎಗೆ ಭಾರತ ಸಂವಿಧಾನ ಬಗ್ಗೆ ಅರಿವಿಲ್ಲ. ಅವಾಗ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಓಟ ತಗೊಂಡು ತಾನು ಒಬ್ಬ ನಾಯಕನಾಗಿದ್ದಾನೆ. ಅವ ನಾಯಕನಲ್ಲ, ಅವ ಪ್ರಜೆಗಳ ಸೇವಕ ಅನ್ನೋದನ್ನು ಅವು ಪ್ರಜ್ಞೆ ಇಲ್ಲ ಬಂಧುಗಳೇ.
ಅವಾಗ ನಾವು ವಿವಿಧ ವಿವಿಧ ದಲಿತ ಪರ ಸಂಘಟನೆ ನೇತೃತ್ವದಲ್ಲಿ ಅವನ ನಾವು ಜೈಲಿಗೆ ಕಳಿಸು ಜೈ ಆಲ್ರೆಡಿ ಜೈಲಿಗೆ ಹೋಗಿದ್ದಾನೆ ಬಂಧುಗಳೇ. ಮುಂದೆ ಅವನ ಆ ಮತಕ್ಷೇತ್ರದಲ್ಲಿ ಎಮ್ ಎಲ್ ಎ ಆಗಲು ಬಿಡುವುದೇ ಇಲ್ಲ. ನಾವು ಕಾನೂನು ರೀತಿಯಲ್ಲಿ ಅವಾಗ ಯಾವುದೇ ಯಾವುದೇ ಪಕ್ಷದಲ್ಲಿ ಟಿಕೆಟ್ ಕೊಡಿಸುವಂತ ಅವನ ಮಾಡಿಸೋದೇ ಇಲ್ಲ ನಾವು.
ಮಾಡಿಸ್ಕೊಂಡಾರಲ್ರಿ, ನೀವೇ ತಗೊಳ್ರಲ್ಲ. ಯಾರ್ಯಾರ ಮೇಲೆ ಅದಾವ ಅನ್ನೋದು ನಿಮಗೆ ಗೊತ್ತಾಗತ್ತಲ್ಲ. ಫೋನ್ ಪೇ ಅಂತೂ ಕ್ಯಾನ್ಸಲ್ ಮಾಡಕ್ಕಾಗಲ್ಲ, ತಗೊಳ್ರಲ್ಲ, ತಗೊಂಡ್ ಮಾಡಿ. ನೀವು ದಲಿತರು ನಿಮ್ಮ ಹತ್ರ ಕೇಸಿಗೆ ಬಂದಾಗ ಏನ್ ಹೇಳ್ತೀರಿ ನೀವು? ಮುಂಜಾನೆ ಕೇಸ್ ಬಂದಿರ್ತಾರ, ಅವ್ರು ರಾತ್ರಿ ಬಂದಿರ್ತಾರ, ಎರಡು ದಿವಸ ತಡ ಮಾಡಿ ನೀವು ಕೇಸನ್ನು ಪ್ರಕರಣವನ್ನು ದಾಖಲೆ ಮಾಡ್ಕೋತೀರಿ. ನೀವು ಇನ್ಸ್ಪೆಕ್ಟರ್ ಆದವ್ರು ಹಿಡ್ಕೊಂಡ್ ಬರ್ತೀರಿ, ಇನ್ಸ್ಪೆಕ್ಟರ್ ಆದವ್ರು ಹಿಡ್ಕೊಂಡ್ ಬಂದು ಎಲ್ಲಾ ದುಡ್ಡುಗಳನ್ನು ಕಬಳಿಸ್ತೀರಿ. ನೀವು ತೋರಿಸೋದು ಹತ್ತು ಸಾವಿರ, ಎರಡ್ ಸಾವಿರ, ಒಂದು ಲಕ್ಷ, ಎರಡು ಲಕ್ಷಕ್ಕಾಗ ಹತ್ತು ಸಾವಿರ ತೋರಿಸ್ತೀರಿ. ಉಳಿದ ರೊಕ್ಕ ಎಲ್ಲಿ ಹೋಯ್ತು? ಮತ್ತೆ ಅವ್ರಿಗೆ ನೀವು ಅವ್ರ ಕಡೆಯಿಂದ ಹಣ ವಸೂಲಿ ಮಾಡ್ತೀರಿ. ನಾವು ಪ್ರತಿ ಮೀಟಿಂಗ್ ದಲ್ಲಿ ಹೇಳ್ತಾ ಇದ್ದೀನಿ ನಾನು ಪೊಲೀಸ್ ಅಧಿಕಾರಿಗಳಿಗೆ, ಗಾಂಜಾ ಸೇದು ಹೆಚ್ಚಾಗಿದೆ ಇಲ್ಲಿ, ಗಾಂಜಾ ಗಿರಾಕಿಗಳು ಹೆಚ್ಚಾಗಿದ್ದಾವೆ, ನೀವು ತಡೆಗಟ್ರಿ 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 ಅಂತ ನೂರು ಸಲ ಕೈ ಮುಗಿದು ಕೇಳ್ಕೊಂಡಿವಿ ನಾವು ಪೊಲೀಸ್ ಅಧಿಕಾರಿಗಳು. ನೀವು ಯಾರನ್ನು ತಡೆಗಟ್ಟಿದ್ರಿ? ಯಾರ ಮ್ಯಾಗ ಕೇಸ್ ಹಾಕಿದ್ರಿ? ಓಸಿ ಆಡೋರ್ ಮ್ಯಾಗ ಹಾಕಿದ್ರಿ ನೀವು? ದಿನನಿತ್ಯ ಬಸ್ ಸ್ಟ್ಯಾಂಡ್ ನಲ್ಲಿ ಓಸಿ ಆಡ್ತಕ್ಕಂಥ ಜನಗಳಿದ್ದಾರೆ. ಆ ಓಸಿ ಆಡ್ದವರಿಗೆ ನೀವು ಮಂತ್ಲಿಯನ್ನು ವಸೂಲಿ ಮಾಡ್ತಿದ್ದೀರಲ್ಲ, ನೀವು ವಸೂಲಿ ಓಸಿ ಬರ್ಕೊಳ್ಳೋರಿಗೆ ಮಂತ್ಲಿ ವಸೂಲಿ ಮಾಡ್ತಿದ್ದೀರಲ್ಲ, ಎದಕ್ಕಾಗಿ ನೀವು ಸರಾಯಿಯನ್ನು ಸಪ್ಲೈ ಮಾಡ್ತಿದ್ದೀರಲ್ಲ? ದಿನನಿತ್ಯ ಸರಾಯಿ ಕುಡಿದು ಶಾಲೆಗೆ ಬರ್ತಕ್ಕಂಥ ಹುಡುಗರು ಶಾಲೆಗೆ ಬರ್ತಾ ಇಲ್ಲ ಇವತ್ತು. ಇದಕ್ಕೆ ಕಾರಣ ಯಾರು ಅಂತಂದ್ರೆ ಪೊಲೀಸರು. ನೀವು ಲಂಚ ತಗೊಳಕ್ ಬರ್ತಿದ್ದೀರಲ್ಲ, ನೀವು ಫೋನ್ ಪೇ ಮಾಡಿಸಿದಿಲ್ಲ ಅಂತ ಹೇಳ್ತೀರಲ್ಲ, ನಾನು ನಿರ್ದೇಶನ ಕೊಡ್ತಾ ಇದ್ದೀನಿ ಇವತ್ತು. ನಾನು ಅವ್ರ ಪೊಲೀಸರು ಇದು ಕೊಡ್ತೀನಿ. ಎಂ ಟಿ ಅಂತ ಏನು? ಎಂ ಟಿ ಡ್ಯೂಟಿ ಯಾರಾದ್ರೂ ಮಾಡ್ತಾರ ಪೊಲೀಸರು? ಹೇಳ್ರಿ ನೋಡು. ನೀವು ಎಸ್ ಪಿ ಡ್ಯೂಟಿ ಮಾಡೋರು ನೋಡಿದ್ವಿ ನಾವು ಮೂವತ್ತೈದು ನಲವತ್ತು ವರ್ಷದಿಂದ. ಎಂ ಟಿ ಡ್ಯೂಟಿ ಅಂದ್ರೆ ಲಂಚ ಎತ್ತುವುದು. ಎಂ ಟಿ ಡ್ಯೂಟಿ ಅಂದ್ರೆ ಏನು? ಲಂಚ ಎತ್ತಕ್ಕೆ ನೀವು ಒಬ್ಬ ಎಂ ಟಿ ಪೊಲೀಸರು ಇರ್ತೀರಲ್ಲ, ದಂಗೆ ಅಂದ್ರೆ ಯಾರು ಪೊಲೀಸರಿಲ್ಲ ಅಂತ ಹೇಳ್ತೀರಿ, ರಾತ್ರಿ ಕಳವಾಗ್ಯದಂದ್ರೆ ಯಾರು ಪೊಲೀಸರಿಲ್ಲ ಅಂತ ಹೇಳ್ತೀರಿ. ಎಂ ಟಿ ಡ್ಯೂಟಿ ಅಂತಂದ್ರೆ ಏನಪ್ಪಾ ಇದು? ಮಾನ್ಯ ಎಸ್ ಪಿ ಸಾಹೇಬ್ರು, ಇದಕ್ಕ ನೀವು ಉತ್ತರ ಕೊಡ್ಬೇಕಾಗುತ್ತಾ?
ಹುಣಸಗಿ ತಾಲೂಕಿನ ಬಪ್ಪರಿಗೆ ಗ್ರಾಮದಲ್ಲಿ ದಲಿತ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿದ ಆರೋಪಿಯನ್ನ ಬಂಧಿಸಬೇಕು. ಗಂಗಾವತಿ ತಾಲೂಕಿನ ಸಂಕನಾಳ್ ಗ್ರಾಮದ ದಲಿತರ ಮೇಲೆ ದೌರ್ಜನ್ಯ ಎಸಗಿದ ಸುವರ್ಣೀಯರ ಮೇಲೆ ಕ್ರಮ. ಮುದ್ದೇಬಿಹಾಳ ತಾಲೂಕಿನ ಬೀಟ್ ಪೊಲೀಸರು ಎಸ್ಪಿ ಎಂಟಿ ಡ್ಯೂಟಿ ಮೂಲಕ ಸರಾಯಿ ಮಾರಾಟಗಾರರಿಂದ ಫೋನ್ಪೇ ಮಾಡಿಸಿಕೊಂಡ ಪೊಲೀಸರ ವಿರುದ್ಧ ತನಿಖೆ. ಬಾಗೇವಾಡಿಯ ಡಿವೈಎಸ್ಪಿ ಅವರನ್ನ ವಜಾಗೊಳಿಸಬೇಕು. ಮುದ್ದೇಬಿಹಾಳ ಕಾರ್ಮಿಕ ಇಲಾಖೆಯ ಈಗಿರುವ ಅಧಿಕಾರಿಗಳನ್ನೇ ಮುಂದುವರಿಸಬೇಕು ಎಂಬ ವಿಷಯಗಳು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿದ ಮನವಿ ಪತ್ರವನ್ನು ಗೃಹ ಸಚಿವರಿಗೆ ಗ್ರೇಡ್ ಟು ತಹಶೀಲ್ದಾರ್ ಮಳ್ಳಿಕೇರಿ ಅವರ ಮೂಲಕ ಸಲ್ಲಿಸಲಾಯಿತು. ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಬಸವೇಶ್ವರ ವೃತ್ತ ಮಾರ್ಗವಾಗಿ ತಹಶೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನ ಹಲಗೆ ಬಾರಿಸುವ ಮೂಲಕ ಮಾಡಲಾಯಿತು.
ಪ್ರತಿಭಟನೆಯಲ್ಲಿ ಪುರಸಭೆಯ ಸದಸ್ಯ ಶಿವು ಶಿವಪುರ್, ದಲಿತ ಮುಖಂಡರುಗಳಾದ ಈರಣ್ಣ ತಾರ್ನಾಳ್, ಬಸವರಾಜ್ ಸರೂರ್, ಪ್ರಶಾಂತ್ ಕಾಳೆ, ಪರಶುರಾಮ್ ನಾಲ್ತಡ್, ಬಲ್ಲಪ್ಪ ನಾಯಕ್ ಮಕ್ಕಳ್, ಭಗವಂತ್ ಕಬಾಡೆ, ಹುಲಗಪ್ಪ ಮಾದರ್, ಪರಶುರಾಮ್ ಮುರಾಳ್, ಮೆಹಬೂಬ್ ಕುಂಟೋಜಿ, ರೇವಣಸಿದ್ದಪ್ಪ ವಾಲಿಕಾರ್, ರಾಮಣ್ಣ ರಾಜನಾಳ್, ಮುತ್ತು ಚಲವಾದಿ, ಪ್ರಚಂಡ ಚಲವಾದಿ, ಆನಂದ್ ಮಧುರ್, ಮಲ್ಲಪ್ಪ ಗಂಗೂರ್, ಕಾಶಿನಾಥ್ ವಿಜಯಕರ್, ಪರಶುರಾಮ್ ಜಲ್ಪುರ್ ಸೇರಿದಂತೆ ತಾಲೂಕಿನ ವಿವಿಧ ಸಂಘಟನೆಯವರು ಭಾಗವಹಿಸಿದ್ದರು.